ನೀವು ಹಾಗೆ ಕಣ್ಣರಳಿಸಿ ನೋಡಬೇಡಿ.
ಏ
ಎಲ್ಲಿಯಾದ್ರೂ ಸಣ್ಣ ಮಕ್ಕಳು ಕಣ್ಣ ಮುಂದೆ ಬಂದ್ರೆ ಹೆದರಿ ಓಡಿ ಹೋಗುತ್ತಾರೆ.
ಆ
ಅದು ಕಣ್ಣಲ್ಲ, ಅದು ಬಂಗಾರದ ನಾಣ್ಯ.
ಏ
ಮತ್ತೊಂದು ಸತ್ಯ ಹೇಳ, ನಿಮ್ಮ ಸ್ವರ
ಹ್ಮ್ ಹ್ಮ್
ಅದಕ್ಕೆ ಸಂಪೂರ್ಣ ಸೋತು ಹೋದೆ.
ಆ
ಪ್ರಥಮ ನೋಟದಲ್ಲಿ ನಾನು ಮರುಳಾಗಿ ಹೋದೆ.
ಹ್ಮ್
ಹಾಗಾಗಿ ನನ್ನ ಹೃದಯವನ್ನೇ ನಿಮ್ಮ ಪದತಲಕ್ಕೆ ಅರ್ಪಿಸಿದ್ದೇನೆ.
ಹ್ಮ್
ಕರಗ್ರಹಣ ಮಾಡುವವರು ಯಾರಿದ್ದಾರೆ ಎನ್ನುವ ಹಾಗೆ ಕರದಾಯುಧವನ್ನು ಹಿಡಿದೆ, ಯುದ್ಧವನ್ನು ಮುನ್ನಡೆಸಿದೆ.
ಆ
ಕರದಾಯುಧ ಭೂಮಿಯನ್ನು ಸೇರಿತು, ಕರಗಳು ಬರಿದಾಗಿ ಹೋಗಿದೆ.
ಹ್ಮ್
ಒಲಿದು ಬಂದವಳು, ಸೋತು ಬಂದವಳು ನಾನಿದ್ದೇನೆ.
ಹ್ಮ್
ಕರ ಜೋಡಿಸಿ ಬೇಡಿಕೊಳ್ಳುವುದಿಷ್ಟೇ, ಇದೋ ಉದ್ಧರಿಸಬೇಕು, ಕರ ಹಿಡಿಯಬೇಕು ಎನ್ನುವ ಹಾಗೆ ಕೋರಿಕೆ ಇಲ್ಲ ಅಂತ ಹೇಳಬೇಡಿ
ಕುಂತಿ.
ಸ್ವಾಮಿ.
ಸೋಲು ಗೆಲುವು ಬದುಕಿನಲ್ಲಿ ಆಗಾಗ ಬಂದೇ ಬರ್ತದೆ.
ಆ ಆ ಸೋಲೇ ಗೆಲುವಿನ ಮೆಟ್ಟಿಲು.
ಎಲ್ಲವನ್ನು ನಾವು ಎದುರಿಸಬೇಕು.
ಹ್ಮ್
ಸೋತಾಗ ನಿರಾಶರಾಗುವುದಲ್ಲ, ಗೆದ್ದಾಗ ಬೀಗುವುದಲ್ಲ.
ಇಲ್ಲ, ಆ ಹ್ಮ್
ಮದುವೆ ಎನ್ನುವುದು ಸ್ವರ್ಗದಲ್ಲೇ ನಿಶ್ಚಯವಾಗಿರ್ತದೆ ಅಂತ ಹಿರಿಯರ ಅಂಬೋಣ.
ಹೌದು.
ನನ್ನ ದೊಡ್ಡಪ್ಪ ವಿವಾಹ ಎನ್ನುವ ಮಂಗಳೋತ್ಸವವನ್ನು ವಿಜೃಂಭಣೆಯಿಂದ ಹಸ್ತಿನಾವತಿಯಲ್ಲಿ ಮಾಡಬೇಕು ಎನ್ನುವಂತಹ ಆಸೆಯನ್ನು ಕಟ್ಟಿಕೊಂಡವರು.
ಆ ಆ ಖಂಡಿತ.
ನಿನ್ನ ತಂದೆ ತಾಯಿಗಳಲ್ಲಿ ಹೇಳಿ ಗೆಳತಿಯರನ್ನು ಬಂಧುವರ್ಗದವರನ್ನು ಕೂಡಿಕೊಂಡು ನನ್ನ ಜೊತೆಯಾಗಿ ಬಾ.
ಆ ಹ್ಮ್ ಖಂಡಿತ. ಗುರು ಹಿರಿಯರ ಆಶೀರ್ವಾದವೆನ್ನುವುದು ಅಗತ್ಯವಾಗಿ ಬೇಕು.
ಆ ಹೇಳು.
ಇನ್ನೊಂದು ಕೋರಿಕೆ ನಿಮ್ಮ ಬಾಳು ಎನ್ನುವಂತಹ ಪ್ರಸಂಗದಲ್ಲಿ ಇನ್ನು ಮುಂದಕ್ಕೆ ಕುಂತಿ ಹೀಗಿರುವುದಿಲ್ಲ.
ಆ ಆ
ನಿಮ್ಮ ಮಡದಿಯಾಗಿ, ಚಂದ್ರವಂಶದ ಸೊಸೆಯಾಗಿ ನಿಮ್ಮ ಅರಮನೆಯಲ್ಲಿ ನಿಮ್ಮ ಮನವನ್ನು ಬೆಳಗುತ್ತೇನೆ, ಅನುಗ್ರಹಿಸಬೇಕು.
ಆ ಈ ಹೊತ್ತಿನಲ್ಲಿ ನಿನಗೊಂದು ಕಿವಿ ಮಾತು.
ಏನು?
ಬದುಕಿನಲ್ಲಿ ಎಂತಹ
ಆ
ಸಂಕಷ್ಟವೇ ತಲೆದೋರ್ಲಿ, ಚಿತ್ತಸ್ಥೈರ್ಯವನ್ನು ಕಳೆದುಕೊಳ್ಳಬೇಡ.
ಹ್ಮ್ ಯಾವ ಕಾಲಕ್ಕೂ ಧೃತಿಗೆಡುವುದಿಲ್ಲ.
ಬಾ ಹೋಗು.
ಸಾಕು.